ಭಾರತೀಯ ಯೋಧರನ್ನು ಬೆಂಬಲಿಸಿ ದೇವನಹಳ್ಳಿಯಲ್ಲಿ ಅದ್ಧೂರಿ ತಿರಂಗಾ ಯಾತ್ರೆ. ಅಪರೇಷನ್ ಸಿಂಧೂರ್ ಶ್ಲಾಘಿಸಿ ದೇವನಹಳ್ಳಿ ಬಿಜೆಪಿ ನಾಯಕರಿಂದ ಸಂಭ್ರಮಾಚರಣೆ. ಸೈನಿಕರಿಗೆ ಆತ್ಮಸ್ಥೈರ್ಯ ಮತ್ತು ಶಕ್ತಿ ತುಂಬಲು ತಿರಂಗಾ ಯಾತ್ರೆ. ದೇವನಹಳ್ಳಿ ತಾಲೂಕು ಬಿಜೆಪಿ ಮಂಡಲದ ವತಿಯಿಂದ ಅದ್ದೂರಿಯಾದ ಯಾತ್ರೆ. ದೇವನಹಳ್ಳಿ ತಾಲೂಕು ಕಚೇರಿಯಿಂದ ಹಳೇ ಬಸ್ ನಿಲ್ದಾಣದವರೆಗೆ ಸಂಭ್ರಮಾಚರಣೆ. ಯಾತ್ರೆಯಲ್ಲಿ ಸಾಹಿತಿಗಳು, ನಾಗರಿಕರು, ಮಕ್ಕಳು, ಕಲಾವಿದರು, ಸಾರ್ವಜನಿಕರು ಭಾಗಿ. ಸಾವಿರದ ಏಳ್ನೂರ ಒಂದು ಅಡಿ ಉದ್ದದ ತಿರಂಗ ಧ್ವಜದೊಂದಿಗೆ ರಾಜ್ಯ ಬೀದಿಗಳಲ್ಲಿ ಯಾತ್ರೆ. ಯಾತ್ರೆಯಲ್ಲಿ ಸಾವಿರಾರು ದೇಶಭಕ್ತರು ಭಾಗಿ. ವಿಜೃಂಭಿಸಿದ ಭಾರತಾಂಬೆಯ ಘೋಷಣೆ. ರಸ್ತೆಯ ಬದಿಗಳಲ್ಲಿದ್ದ ಸಾರ್ವಜನಿಕರಿಂದ ಭಾರತಾಂಬೆ ಭಾವಚಿತ್ರಕ್ಕೆ ಪುಷ್ಪಗಳ ಸುರಿಮಳೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಸಂಭ್ರಮಾಚರಣೆ.
ಪಹಲ್ಗಾಮ ಏನು ದುಷ್ಟರು ನಮ್ಮ ಹೆಣ್ಮಕ್ಳ ಸಿಂಧೂರನ ಅಳಿಸಿದ್ರು, ಅವ್ರಿಗೋಸ್ಕರ ಈ ಭಾರತ ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಹೆಸರಿಟ್ಟು ನಮ್ಮ ಸೈನಿಕರಿಗೆ ಸ್ಥೈರ್ಯ ಕೊಟ್ಟು ಇವತ್ತು ಏನು ಆ ಪಾಪಿಗಳ ಅಡುಗುತಾಣ ಇತ್ತು, ಆ ಉಗ್ರಗಾಮಿಗಳ ಅಡುಗುತಾಣನ ಒಡೆದು ಉಳಿಸಿದರು. ಹಾಗಾಗಿ ಸೇನೆ ಇವತ್ತು ಭಾರತ.
ಜೈ ಜವಾನ್! ಈ ದೇಶದ ಸೈನಿಕರಿಗೆ, ಈ ದೇಶದ ಸೈನಿಕರಿಗೆ, ಭಾರತ್ ಮಾತಾಕ್ಕೆ. ಈ ದಿನ
ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ Raju Agastya, Budigere, M M K news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.